ಅಮ್ಮ ನಾನೊಲ್ಲೆ ನಾನೊಲ್ಲೆ, ಈ ಕಟುಕಾರೂರಲ್ಲಿ ಬರಲೊಲ್ಲೆ. ಕಾಮುಕರ ಕಣ್ಣು ಆ ಕಣ್ಣಿಗೆ ನಾನು, ಬದುಕಲೆಗೆ ನಾ ಯಾರಿಲ್ಲದೆ ಇನ್ನು, ಬದುಕಲೆಗೆ ನಾ ಯಾರಿಲ್ಲದೆ ಇನ್ನು. ಅಮ್ಮ ನಾನೊಲ್ಲೆ ನಾನೊಲ್ಲೆ, ಈ ಕಟುಕರೂರಲ್ಲಿ ಬರಲೊಲ್ಲೆ. ಅಡವಿ ಒಳಗೂ ಮೃಗವುಂಟು, ಆ ಮೃಗಗಳಿಗೂ ಕೂಡ ಮನಸ್ಸುಂಟು. ಮನುಷ್ಯತ್ವ ಇರದ ಕಡು ಮೂರ್ಖರು ನೋಡ, ಈ ದೇಹದ ದಾಹಕ್ಕೆ ನೀನಾದೆ ಬಂಡ, ನಾನಿನ್ನ ಪಾಲಿಗೆ ಆಟಾದ ಚಂಡ. ಅಮ್ಮ ನಾನೊಲ್ಲೆ ನಾನೊಲ್ಲೆ, ಈ ಕಟುಕರೂರಲ್ಲಿ ಬರಲೊಲ್ಲೆ. ಲಾ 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 ಲಾ.
ರೀ, ಎಲ್ಲಿಗೆ ಹೋದಳು ಅವಳು? ಮನೆಗೆ ಇನ್ನೂ ಆದ್ರೂ ಬಂದಿಲ್ಲ ಅವಳು. ಮನೆ ಹಾಳಿ ಒಂದು. ಅವಳು ಬಂದ್ರೆ ಮನೆ ಸೇರ್ಸ್ಕೋಬಾರ್ದು ನೀವು, ಗೊತ್ತಾಯ್ತಾ? ಇಲ್ಲಾಂದ್ರೆ ಅವಳು ಇರ್ಬೇಕು, ಇಲ್ಲ ನಾನು ಇರ್ಬೇಕು ಇಲ್ಲಿ.
ಏ ಏ ಏ ಸುಮ್ಮನಿರ್ತೀಯಾ? ನೀನು ಕೊಡೋ ಟಾರ್ಚರ್ ಅಂದ್ರೆ ಇದೆಲ್ಲ ಆಗಿರೋದು. ಇಲ್ಲಾಂದ್ರೆ ನಾನೇ ಏನೋ ಒಂದು ಗತಿ ಕಾಣಿಸ್ತಾ ಇದ್ದೆ. ಎಲ್ಲ ನಿನ್ನಿಂದಲೇ ಆಗಿರೋದು.
ಕಾಣಿಸ್ತೀರಾ ಕಾಣಿಸ್ತೀರಾ, ಗೊತ್ತಾಗ್ತಾ ಇದೆ ಏನ್ ಕಾಣಿಸ್ತಾ ಇದ್ದೀರಾ ಅಂತ.
ಎಲ್ಲ ಮಾಡೋದೆಲ್ಲ ಮಾಡಿ ನನ್ನ ಮೇಲೆ ಗೂಬೆ ಕುಡಿಸ್ತಾ ಇದೀಯಾ?
ನನ್ನ ನಿನ್ನ ಜೊತೆಗೇಕೆ ಮೌನ, ವರಿಸು ಮರಿಸು ನನ್ನ ಆವರಿಸು, ನನ್ನವಳೆಂಬ ಜಂಬ ನೀ ತಾನೇ ನನ್ನ ತುಂಬ. ವರಿಸು ಮರಿಸು ನನ್ನ ಆವರಿಸು.
ಅಮ್ಮ, ಏನು ಮಾಡ್ತೀರೋ ಗೊತ್ತಿಲ್ಲ ನನಗೆ. ಅವಳು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಹೇಗಾಗ್ತಿದೆ ಅಂದರೆ ಮನಸ್ಸು. ಆ.
ಏನೋ ಡೈಲಿ ಎಷ್ಟು ಕುಡಿತೀಯೋ?
ಏನಮ್ಮ ಡೈಲಿನಾ? ಲೇ ಗಂಡ್ಸ ನನ್ ಕುಡಿನಿಲ್ಲ ಅಂದ್ರೆ ವೇಸ್ಟ್ ಕಣ. ಒಡೆ ತುಂಬಾ ಕುಡಿಯೋ ನೀನ್. ಲೇ ತಲೆ ಕೆಡ್ಸ್ಕೊಬೇಡ, ಕುಡಿ ಮುಚ್ಚಿ ಕುಡಿ.
ಅದ್ ಸರಿ, ಬಿಂದು ಕತೆ ಏನಾಯ್ತು?
ಏಯ್ ಬಿಂದು ಅಲ್ಲ ಕಣ, ಸಿಂಧು. ಅವಳು ಒಂಥರ ಯಾವ ತರ ಅಂದ್ರೆ ಮಚ್ಚಿ ಹೇಳಲಾರದಷ್ಟು ನೋವಿದೆ. ಪಳಾಯಿಸ್ಕೊತೀನಿ, ಆಲ್ರೆಡಿ ಕಾಳು ಹಾಕಿದ್ದೀನಿ, ಆಲ್ರೆಡಿ ಬಿದೋಗೈತೆ. ನೆಕ್ಸ್ಟ್ ಜಾಲಿ ಜಾಲಿ. ಹಲೋ ಬಿಂದು,
ಎಲ್ಲಿದೀಯಾ ವಿನು?
ನಾನು ಇಲ್ಲಿ ಹುಡುಗರ ಜೊತೆ ಇದ್ದೆ.
ನಾನು ನಿನ್ನೆ ರಾತ್ರಿ ಎಷ್ಟು ಸಲ ಕಾಲ್ ಮಾಡಿದೆ, ಯಾಕೋ ಪಿಕ್ ಮಾಡಲಿಲ್ಲ ನೀನು?
ನೆನ್ನೆನಾ? ಅಯ್ಯೋ ಸಾರಿ, ನಾನು ಒಂದ್ ಸ್ವಲ್ಪ ಬ್ಯುಸಿ ಇದ್ದೆ ಕೆಲ್ಸದ ಮೇಲೆ. ಹೇಳ್ ಸಿಂಧು.
ವಿನು,
ಹಾ
ವಿನು,
ಹಾ ಹೇಳು.
ಅಲ್ಲಿ ನನ್ನ ಚಿಕ್ಕಪ್ಪ
ಚಿಕ್ಕಪ್ಪ?
ನನ್ನ ಜೊತೆ ಕೆಟ್ಟದಾಗಿ ನಡ್ಕೊಂಡ.
ಹೌದಾ ಚಿನ್ನು, ಯಾಕೆ?
ಅದೆಲ್ಲ ಹೇಳಕ್ ಇವಾಗ ಟೈಮ್ ಇಲ್ಲ ವಿನು, ಮನೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ ನಾನು. ಪ್ಲೀಸ್ ಎಲ್ಲಿದೆಯಾ ಹೇಳು, ನಾನೇ ಬರ್ತೀನಿ, ಇಲ್ಲಾಂದ್ರೆ ಬಂದು ಕರ್ಕೊಂಡೋಗು ವಿನು.
ಏಯ್ ನಾನಿದ್ದೀನಿ ನಾನಿದ್ದೀನಿ, ಅಳ್ಬೇಡ. ಆ ಇದು ಲೊಕೇಶನ್ ಹೇಳ್ತೀನಿ, ನೀಲಗಿರಿ ತೋಪು ಅಂತ ಲೊಕೇಶನ್ ಕಳಿಸ್ತೀನಿ, ಬಂದ್ಬಿಡ್ತೀಯಾ?
ಸರಿ, ಬೇಗ ಕಳಿಸೋ ಲೊಕೇಶನ್, ನಾನು ಬರ್ತೀನಿ. ಅಲ್ಲಿಂದ ಎಲ್ಲೂ ಹೋಗ್ಬೇಡ ಮನು, ಪ್ಲೀಸ್.
ಅಲ್ಲ ಬಿಂದು, ನೀನ್ ಬಿಟ್ರೆ ನನ್ಗೆ ಯಾರು ಹೇಳು? ನೀನೇ ನನ್ ಪ್ರಪಂಚ, ನೀನೇ ನನ್ ಜೀವ, ನೀನೇ ನನ್ನ ಆಸ್ತಿ, ನೀನೇ ನನ್ ಕೀರ್ತಿ, ನೀನೇ ನನ್ನ ಐಶ್ವರ್ಯ. ಓಕೆನಾ? ನಾನು ಇದ್ದೀನಿ, ಲೊಕೇಶನ್ ಕಳಿಸ್ತೀನಿ, ಬಂದ್ಬಿಡು. ಓಕೆನಾ? ಹಾ ಬೇಗ ಬಂದ್ಬಿಡು. ಮಚ್ಚಿ ಬತ್ತೊಳ್ಕೊಣು.
ಏನೋ? ಹೌದಾ?
ಹೌದು ಮಚ್ಚಿ. ಆಹಾ, ಇವತ್ತಂತೂ ಅನ್ಭವಿಸ್ಬಿಡೋಣ. ಹಾ ಕರೆಕ್ಟ್ ಆಗಿ ಲೊಕೇಶನ್ ಕಳ್ಸಿದ್ನಿ, ಲೊಕೇಶನ್ ಕಳ್ಸಿಬಿಡ್ತೀನಿ.
La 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 la.
Location end ಆಯಿತು, ಇಲ್ಲೇ ಇರ್ತಾರೆ ಅಂದರೆ ಕಾಲ್ ಮಾಡೋಣ ಫಸ್ಟು. ಹಲೋ ಹಲೋ ವಿನು, ಎಲ್ಲಿದೀಯಾ? ನಾನು ಬಂದಿದ್ದೀನಿ, ಲೊಕೇಶನ್ ಹತ್ರ ಇದ್ದೀನಿ, ಎಲ್ಲಿದೀಯಾ ನೀನು? ಬೇಗ ಬಾ.
ಬಂದೆ ಬಂದೆ, ಒಂದೇ ನಿಮಿಷ ಬಂದೆ, ಇಲ್ಲೇ ಇದೀನಿ, ಬಂದೆ, ಒಳಗಡೆ ಇದೀನಿ, ಬಂದೆ.
ಹಾಂ ಸರಿ, ಬೇಗ ಬಾ. ಆಯಿತು ಬಾ, ಜಲ್ದಿ ಬಾ. ವಿನು, ಕುಡ್ದಿದೀಯಾ ನೀನು?
ಯಾರು?
ನೀನು
ಏ, ಇವತ್ ನಿಮ್ ಬಂದಿರೋ ಖುಷಿ ಕುಡ್ದಿರೋದು.
ಯಾಕೋ ಈ ನಮೂನಿ ಕುಡ್ದಿದೀಯಾ ನೀನು?
ನಿಮ್ ಚಿಕ್ಕಪ್ಪ ಹೊಡೆದ್ರು ಅಂದ್ರಲ್ಲ, ಆ ಟೆನ್ಷನ್ ಅಲ್ಲಿ ಕುಡ್ದ್ಬಿಟ್ಟೆ, ಸಾರಿ.
ಏನೋ ಮಾತಾಡ್ತಿದೀಯ ನೀನು, ಕುಡ್ದ್ಬಿಟ್ಟೆಲ್ಲ ಮಾತಾಡ್ತಿದೀಯ ನೀನು. ನಾನ್ ನಿನ್ನ ನಂಬ್ಕೊಂಡು ಇಲ್ಲಿ ಮಟ್ಟ ಬಂದ್ರೆ ನೀನೇನೋ ಈ ಅವಸ್ಥೆಯಲ್ಲಿ ಇದೀಯಾ ನೀನು?
ನಿಧಾನ.
ಏನ್ ನಿಧಾನ ಮಾತಾಡುದು? ಮಾತಾಡ್ತಿದೀನಿ ತಾನೆ. ಮನು, ನೀನ್ ಕುಡ್ದಿದ್ಯಾ? ನಿನ್ ಹತ್ರ ಬರಲ್ಲ.
ಏಯ್, ನನ್ ಬಿಟ್ಟು ಎಲ್ಲ ಹೋಗ್ತೀಯಾ?
ಬಿಡ ಮನು.
ನಿಂತ್ಕೋ ನಿಂತ್ಕೋ. ಏಯ್ ಏಯ್, ನಿಂತ್ಕೊಳ. ಏಯ್ ಮಚ್ಚ, ಬಾ ಬಾ. ಏಯ್ ನಿಂತ್ಕೊಳ. ಏಯ್ ಮಚ್ಚಿ, ಹಿಡ್ಕೊಳ ಅವಳನ್ನ, ಬಿಡಬೇಡ, ಇಡೀ ಮಚ್ಚೆ. ಏಯ್ ನಿಂತ್ಕೊಳ. ಏಯ್ ಇಡಿಯ ಮಚ್ಚೆ. ಏ ಏನೇ ತಪ್ಪಿಸ್ಕೊಂಡು ನೋಡ್ತೇನೆ ನಾನು? ಹಿಡಿಯ ಮಚ್ಚೆ. ಏಯ್ ನಿಂತ್ಕೊಳ.
ಕಾಪಾಡಿ ಕಾಪಾಡಿ ಕಾಪಾಡಿ.
ಏಯ್ ನಿಂತ್ಕೊಳ. ಏಯ್
ಅಮ್ಮ
ಓಡಾಯ್ತಾ ಓಡಾಯ್ತಾ, ಹಿಡ್ಕೊಳ.
ಅಮ್ಮ, ಬಿಡು ನನ್ನ, ಬಿಡು ಬಿಡು.
ಏಯ್ ಹಿಡ್ಕೊಳ, ಓಡಾಯ್ತಾ ನಡೆ. ಆ ಅಯ್ಯೋ, ಹಿಡಿಯ ಮಚ್ಚೆ. ಏಯ್ ನಿಂತ್ಕೊಳ. ಏಯ್
ಅಮ್ಮ ಅಮ್ಮ ಬೇಡ ಕಣೋ, ಬೇಡ ಬೇಡ.
ಏಯ್ ನಿಂತ್ಕೊಳ. ನನ್ನ
ಏನೂ ತಪ್ಪು ಮಾಡ್ದಿರಂತ ನಮ್ಮಂತ ಹೆಣ್ಮಕ್ಳ ಜೀವನನ ಇನ್ನೂ ಎಷ್ಟಂತ ಬಲಿ ತಗೊಂತೀಯ ದೇವ್ರೆ?
ತಾನೇ
ಇದಕ್ಕೆಲ್ಲ ಕೊನೆನೇ ಇಲ್ವಾ?
ತಾನೇ ತಾನೇ
ನಾನೇನ್ ಮಾಡ್ಲಿ ದೇವ್ರೆ, ಏನ್ ಮಾಡ್ಲಿ?
ತರನಾನ ನರನ ತರನಾನ ತಾನ ತಾರಾನ ನರನಾನ ನರನಾನ.
ಸ್ನೇಹಿತರೆ, ನೋಡೋದ್ರಲ್ಲ ಒಂದು ಹೆಣ್ಣಿನ ಬದುಕು ಎಷ್ಟು ಕಷ್ಟ ಇದೆ ಅಂತ. ಒಂದು ಕಡೆ ತಂದೆ ತಾಯಿ ಇಲ್ಲ, ನಂಬಿ ಬಂದ ಚಿಕ್ಕಪ್ಪ ಚಿಕ್ಕಮ್ಮನೂ ಕೈ ಹಿಡಿಲಿಲ್ಲ. ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಸ್ನೇಹ ಅಂತ ನಂಬಿರೋ ಸ್ನೇಹಿತನು ಇವಳನ್ನ ತುಂಬಾ ಹೀನಾಯವಾಗಿ ನೋಡಿಕೊಂಡು ತನ್ನ ಕಾಮದಾಸೆಗೆ ಮುಗ್ಧ ಹೆಣ್ಣನ್ನು ಬಲಿ ಮಾಡಲು ಹೊಂಚು ಹಾಕಿದ. ಇಷ್ಟೆಲ್ಲ ಆದ್ಮೇಲೆ ಈ ಬಿಂದು ಏನಾಗ್ತಾಳೆ? ಇರ್ತಾಳ, ಬದುಕ್ತಾಳ, ಇಲ್ಲ ಈ ಜೀವನನೇ ಬೇಡ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಸತ್ತೇ ಹೋಗ್ತಾಳ, ಅಥವಾ ಇದೆಲ್ಲದರ ಮಧ್ಯೆ ನಾನು ಏನಾದರೂ ಮಾಡಿ ಇಲ್ಲಿ ಬದುಕಲೇಬೇಕು, ಇದನ್ನೆಲ್ಲ ಎದುರಿಸಲೇಬೇಕು ಎಂಬ ದೃಢ ನಿರ್ಧಾರದಿಂದ ಇವಳ ಬದುಕನ್ನು ಇವಳೇ ಕಟ್ಟಿಕೊಳ್ತಾಳ ಎಂಬ ಕುತೂಹಲ ನಿಮಗೆಷ್ಟಿದೆಯೋ ನನಗೂ ಅಷ್ಟೇ ಇದೆ. ಇದಾದ ನಂತರ ಇವಳ ಬದುಕು ಏನಾಗುತ್ತದೆ ಎಂಬುದೇ ನಮ್ಮ ಮುಂದಿನ ಕಿರುಚಿತ್ರದಲ್ಲಿ ನಿಮಗೆ ತೋರಿಸ್ತೇವೆ. ದಯವಿಟ್ಟು ಎಂದಿನಂತೆ ಮುಂದಿನ ಕಿರುಚಿತ್ರಕ್ಕೂ ನಿಮ್ಮ ಪ್ರೋತ್ಸಾಹ ಹಾಗೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಜವಾರಿ ಹುಡುಗಿ ಯೂಟ್ಯೂಬ್ ಚಾನಲ್ನ ಆದಷ್ಟು ಶೇರ್ ಮಾಡಿ. ಇನ್ನು ಎಷ್ಟೋ ಅಮಾಯಕ ಹೆಣ್ಣು ಮಕ್ಕಳು ಇದೇ ರೀತಿ ಅವರಿಗೆ ದಿಕ್ಕು ತೋಚದೆ, ದಾರಿ ತೋಚದೆ ಎಲ್ಲೋ ಬಲಿಯಾಗಿ ಹೋಗ್ತಾರೆ. ಅಂತ ಹೆಣ್ಣು ಮಕ್ಕಳಿಗೆ ತಾವೆಲ್ಲರೂ ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ಒಂದು ಜೀವನ ತೋರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.